Hi friends, C programming ಸೀರೀಸಲ್ಲಿ ಇದು ಮೂರನೇ ವಿಡಿಯೋ. ಇನ್ನು ಫಸ್ಟ್ ವಿಡಿಯೋದಲ್ಲಿ ಬೇಸಿಕ್ಕು ಮತ್ತು ಸೆಕೆಂಡ್ ವಿಡಿಯೋದಲ್ಲಿ ಒಂದು simple addition of two numbers ಪ್ರೋಗ್ರಾಮಿಂಗ್ನ ನೋಡಿದ್ದೀವಿ. ಫಸ್ಟು ಅವೆರಡು ವಿಡಿಯೋನ ವಾಚ್ ಮಾಡಿ ಆನಂತರ ಈ ವಿಡಿಯೋಗೆ ಬಂದರೆ ಸಮ್ ಬೇಸಿಕ್ಕು ಅರ್ಥ ಆಗುತ್ತೆ, ಓಕೆನಾ? ಇವಾಗ ಫಸ್ಟ್ ಏನಂತಂದರೆ ಈ ವಿಡಿಯೋದಲ್ಲಿ ನಾವು ನೋಡಬೇಕಾಗಿರೋಂಥ ಕಾನ್ಸೆಪ್ಟ್ ಯಾವುದು ಅಂತಂದರೆ comments. Okay, comments. First of all, what do mean by comments? Okay, comments ಅಂದರೆ ಏನು ಮತ್ತು ಅದೇನಕ್ಕೆ ಯೂಸ್ ಮಾಡಬೇಕು ಅದೆಲ್ಲನೂ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಓಕೆ, ಆಮೇಲೆ ಹೇಗೆ C ಪ್ರೋಗ್ರಾಮಿಂಗಲ್ಲಿ ಹೇಗೆ Comments ಹಾಕೋದು ಅದನ್ನು ಕೂಡ ಕಲಿಯೋಣ. ಇವಾಗ ಫಸ್ಟ್ ಆಫ್ ಆಲ್ Comments ಅಂದರೆ ಏನು? Any string of the symbol placed between the delimiters ಅಂತ ಕೊಟ್ಟಿದ್ದಾರೆ. ಹಂಗಂದ್ರೆ ಏನು, what is the meaning of that ಅಂತಂದರೆ, ಫಸ್ಟ್ ಆಫ್ ಆಲ್ ಇವಾಗ ನಾನು ಪ್ರೋಗ್ರಾಮಿಂಗಲ್ಲಿ ಬರೆಯುವಂಥದ್ದೆಲ್ಲನೂ ಕೂಡ ಕಂಪೈಲರ್ ಅನ್ನುವಂಥದ್ದು ಕಂಪೈಲ್ ಮಾಡುತ್ತೆ, ಓಕೆನಾ? ಈಗ ನಾನು ಯಾವುದನ್ನ ಕಂಪೈಲ್ ಮಾಡಬಾರ್ದು, ಸುಮ್ಮನೆ ನನ್ನ ರೆಫರೆನ್ಸಿಗೆ ಬರ್ಕೊಂತೀನಲ್ಲ ಅದನ್ನ Comments ಅಂತ ಕರಿತೀನಿ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಯಾವುದೋ ಒಂದು ಕೋಡ್ನ ಬರೆದಿರ್ತೀನಿ. ಆ ಕೋಡ್ ಯಾವುದ್ರ ಬಗ್ಗೆ ಅಂತ ನನಗೆ ಗೊತ್ತಾಗಬೇಕು ಅಂದರೆ ನಾನು ಒಂದು ಏನೋ ಒಂದು int ಸಿಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ notes ಬರಿಬೇಕಾದ್ರೆ ನೀವು ಸೈಡ್ ಪಾಯಿಂಟ್ಸ್ ಎಲ್ಲ ಬರ್ಕೊಂತೀರಾ, ಇದು ಇದಕ್ಕೆ ರಿಲೇಟೆಡ್, ಇದು ಇದಕ್ಕೆ ರಿಲೇಟೆಡ್ ಅಂತ. ಅದೇ ರೀತಿ ನಾನು Comments ಯೂಸ್ ಮಾಡ್ತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಯೂಸರ್ ಲಾಗಿನ್, ಈಗ ಫಾರ್ ಎಕ್ಸಾಂಪಲ್ ವೆಬ್ಸೈಟ್ಗಳಲ್ಲಿ ನೋಡಿರ್ಬೋದು ನೀವು, ಯೂಸರ್ ಲಾಗಿನ್ ಅಂತ ಇರುತ್ತೆ. ಅಲ್ಲಿ ನಾನು ಲಾಗಿನ್ ಕೋಡ್ ಬರಿಬೇಕಾದ್ರೆ ಏನು ಮಾಡ್ತೀನಿ, ಮೇಲ್ಗಡೆ ಕಮೆಂಟ್ ಹಾಕ್ತೀನಿ, it is a user login ಅಂತ. ಏನಕ್ಕೆ ಆ ಥರ ಮಾಡಬೇಕು, what is the use of that ಅಂತಂದರೆ, ಇವಾಗ ನೀವು ಈ ಕೋಡ್ನ ಒಂದೇ ಸರಿ ಬರೆದು ಸುಮ್ಮನೆ ಆಗಲ್ಲ. ಯಾರು ಯಾವುದೇ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಕೋಡ್ನ ಒಂದೇ ಸರಿ ಬರೆದ್ಬಿಟ್ಟು ಸುಮ್ಮನೆ ಆಗಲ್ಲ. ಅವ್ರು ಏನು ಮಾಡ್ತಾರೆ, ಇವತ್ತು ಬರ್ದಿರೋ ಕೋಡ್ನ ಮತ್ತೆ ಇನ್ನೊಂದು 6 months ಇಲ್ಲ 1 year 2 year ಆದಮೇಲೆ ಆ ಕೋಡ್ನ, ಆ ಸಾಫ್ಟ್ವೇರ್ನ ಏನು ಮಾಡಬೇಕು, ಅಪ್ಡೇಟ್ ಮಾಡಬೇಕು. ಅವಾಗ ಏನು ಮಾಡಬೇಕು, ಮತ್ತೆ ಕೋಡ್ನ ರೀವಿಸಿಟ್ ಮಾಡಬೇಕಾಗತ್ತೆ. ಇವಾಗ ನೀವೇನು Comments ಹಾಕಿಲ್ಲ, ಅದು ಏನೇನಕ್ಕೆ ಕೋಡು ಅಂತ ಬರ್ದಿಲ್ಲ ಅಂತಂದರೆ ಏನಾಗುತ್ತೆ, ನಿಮಗೆ ಪ್ರಾಬ್ಲಮ್ ಆಗುತ್ತಲ್ವಾ. ಅದೆಲ್ಲನೂ ಕೂಡ ನಾನು ಏನು ಮಾಡಬೇಕು, ಓವರ್ಕಮ್ ಮಾಡಬೇಕು ಅಂತಂದರೆ ನಾನು ಏನು ಮಾಡಬೇಕು, Comments ಯೂಸ್ ಮಾಡಬೇಕು. If in case ನೀವೇನಾದ್ರು Comments ಯೂಸ್ ಮಾಡಿದ್ದೀರಾ ಪ್ರತಿಯೊಂದಕ್ಕೂ, ಯೂಸರ್ ಲಾಗಿನಿಗೆ ಒಂದು comment, it is a user login ಆ ಥರ. ಆಮೇಲೆ ಲಾಗೌಟ್ ಮಾಡ್ಯೂಲ್ ಯಾವುದೋ ಒಂದು ಇರುತ್ತೆ, ಲಾಗೌಟ್ ಮಾಡ್ಯೂಲ್ ಪ್ರತಿಯೊಂದನ್ನು, for example addition of 2 numbers ಅಂತ ಅದ್ರ ಮೇಲ್ಗಡೆ ನಾನು Comments ಹಾಕ್ತೀನಿ. ಅವಾಗ ಏನಾಗುತ್ತೆ, ನನಗೆ ಒಂದು ಐಡಿಯಾ ಗೊತ್ತಾಗುತ್ತೆ, ನಾನು ಅದು ಏನು ಕೋಡ್ ಬರ್ದಿದ್ದೀನಿ ಅಲ್ಲಿ ಅಂತ, ಓಕೆನಾ? ಅದೊಂದು ಪಾಯಿಂಟ್. ಇಲ್ಲ ನಾನೇನು ಮಾಡ್ತಾ ಇದ್ದೀನಿ, ನನ್ನ ಕೋಡ್ನ ಬೇರೆ ಡೆವಲಪರಿಗೆ ಕೊಡ್ತಾ ಇದ್ದೀನಿ, ಅಥವಾ ನೀವು ಕಂಪ್ನಿಯನ್ನು ಬಿಡಬೇಕಾದ್ರೆ ನಾಲೆಡ್ಜ್ KT ಅಂತ ಕೇಳಿರ್ತೀರ, ನಾಲೆಡ್ಜ್ ಟ್ರಾನ್ಸ್ಫರ್. ಅವಾಗಲೂ ಕೂಡ ನಾನೇನು ಮಾಡಬೇಕು, ನನ್ನ ಕೋಡ್ನ ಬೇರೆಯವರು ಅದನ್ನು ಏನು ಮಾಡ್ತಾರೆ, ಅಪ್ಡೇಟ್ ಮಾಡ್ಕೊತ ಹೋಗ್ತಾರೆ. ಆವಾಗ ಏನು ಮಾಡ್ಬೇಕು, ನಾನು Comments ಹಾಕಿರಬೇಕು. ಆವಾಗಲೇ ಏನಾಗುತ್ತೆ, ಇನ್ನೊಬ್ಬರಿಗೆ ನಮ್ಮ ಕೋಡು ಅರ್ಥ ಆಗೋದು, ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ? ಆಮೇಲೆ ಇದು ಒಂದು ಎಕ್ಸ್ಪೀರಿಯನ್ಸ್ ಡೆವಲಪರ್ದು ಒಂದು quality. Okay, each and everything naming conventions ಹಂಗೇನೆ ಎಲ್ಲ ಚೆನ್ನಾಗಿ ಬರೀಬೇಕು. ಓಕೆನಾ? ಇಲ್ಲಿ ಸಿಂಟ್ಯಾಕ್ಸ್ ಏನು, C ಪ್ರೋಗ್ರಾಮಿಂಗಲ್ಲಿ ಸಿಂಟ್ಯಾಕ್ಸ್ ಏನು, Comments ಬರೆಯೋಕ್ಕೆ ಸಿಂಟ್ಯಾಕ್ಸ್ ಈ ಥರ. ಫಾರ್ ಎಕ್ಸಾಂಪಲ್ ಈ ಡೆಲಿಮಿಟರ್, ಈ ಸಿಂಬಲ್ ಇದೆಯಲ್ಲ, ಈ ಸಿಂಬಲ್ ಹಾಕ್ಬಿಟ್ಟು ನಾನು ಏನು ಬರ್ತೀನಿ, ಒಳಗಡೆ ಏನು ಬರಿತೀನಿ ಅದನ್ನ Comments ಅಂತ ಕರಿತೀನಿ. ಓಕೆನಾ? ಇದು ಕಂಪೈಲ್ ಆಗಲ್ಲ, ಇದು ಕಂಪೈಲ್ ಆಗಲ್ಲ ಕಂಪೈಲರಲ್ಲಿ. ಓಕೆ, Comments ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಇದೆ. ಈ ಟಾಪಿಕ್ ಏನಂತಂದ್ರೆ Keywords ಅಂತ. Keywords ಅಂದ್ರೆ ಏನು? Keywords ಅಂದ್ರೆ reserve words that cannot be used as variable names. Okay, ಏನಂತ ಹೇಳ್ತಾ ಇದ್ದಾರೆ, ಇಲ್ಲಿ? Reserve words. Okay, reserved words that cannot be used for variable names ಅಂತಂದ್ರೆ, ಈಗ for example, first of all what is variable we have to learn. Variable ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ನಾನು C program ಅಲ್ಲಿ ನಾನು ಅವತ್ತೇನೆ ಬರ್ದಿದ್ದೆ, ಯಾವಾಗ ನೆನ್ನೆನೆ ಬರ್ದಿದ್ದೆ ನಾನು, ಅಂದ್ರೆ ಅಡಿಷನ್ ಆಫ್ ಟು ನಂಬರ್ಸ್ ಮಾಡ್ಬೇಕಾದ್ರೆ ಹೇಳಿದ್ದೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು variables ಡಿಕ್ಲೇರ್ ಮಾಡ್ಕೋಬೇಕಾಗುತ್ತೆ. ಒಂದೊಂದು ಈಗ ಇಂಟೀಜರ್ ಡೇಟಾನ ತಗೋತಾ ಇದ್ದೀನಿ ಅಂತಂದ್ರೆ ಒಂದು variable ಡಿಕ್ಲೇರ್ ಮಾಡಿ ಅದ್ರಲ್ಲಿ ತಗೋಬೇಕು, ಆಯ್ತಾ? ಇವಾಗ ಫಾರ್ ಎಕ್ಸಾಂಪಲ್ ಸಖತ್ತು variable ಡಿಕ್ಲೇರ್ ಮಾಡ್ತೀನಿ. ಇವಾಗ ನಾನು ಹೈಟ್, ವಿಡ್ತ್ ಆ ಥರ ಯಾವುದಾದ್ರೂ ಒಂದು ಡೇಟಾನ ಸ್ಟೋರ್ ಮಾಡ್ತಾ ಇರ್ತೀನಿ. ಆವಾಗ ನಾನು ಏನು ಮಾಡಬೇಕು, variable ಡಿಕ್ಲೇರ್ ಮಾಡಬೇಕು. ಆದರೆ ಕೆಲವೊಂದು ರಿಸರ್ವ್ ವರ್ಡ್ಗಳಂತ ಬರ್ತವೆ. ರಿಸರ್ವ್ ವರ್ಡ್ಗಳಂದ್ರೆ ಏನು, ಅದಕ್ಕೆ ಅಂತಾನೆ ರಿಸರ್ವ್ ಮಾಡಿರೋದು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಇದೆಯಲ್ಲ break, if, else, do, for, ಇದೆಲ್ಲ ಏನಂದ್ರೆ ಕೀವರ್ಡ್ಸ್ಗಳು. ಆಲ್ರೆಡಿ ಒಂದು ಕೆಲ್ಸಕ್ಕೋಸ್ಕರ ಕಂಪೈಲರ್ ಇಟ್ಕೊಬಿಟ್ಟಿದೆ. ಓಕೆನಾ? ಅದನ್ನ ನಾವು ತಗೊಂಡು ಯೂಸ್ ಮಾಡ್ಕೊಳಂಗಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಏನ್ ಮಾಡ್ಬೋದು, int ನೇಮ್ ಅಂತ ಬರಿಬೋದು. ಓಕೆನಾ? ಫಾರ್ ಎಕ್ಸಾಂಪಲ್ int ನೇಮ್ ಅಂತ ಬರಿತೀನಿ ಇಲ್ಲಿ. ಓಕೆ, ನೇಮ್ ಅಂತ ಬರ್ದೆ. ಇದೇನಿದು ಡಿಕ್ಲರೇಷನ್. ಈಗ ಫಾರ್ ಎಕ್ಸಾಂಪಲ್ ಇದು ಡಿಕ್ಲರೇಷನ್ ಆಯ್ತು. ಇದೇ ತರ ನಾನು ಏನ್ ಮಾಡ್ಬೋದು ಇವಾಗ ಇದನ್ನ, ಆದ್ರೆ ನಾನು ಹೆಂಗ್ ಮಾಡಂಗಿಲ್ಲ, ಇಲ್ಲಿ int ನೇಮ್ ಅಂತ ಬರಿಬೋದು, ಬೇರೆ ಏನ್ ಬೇಕಾದ್ರೂ ಬರ್ಕೋಬೋದು. ಫಾರ್ ಎಕ್ಸಾಂಪಲ್ int ಬುಕ್ ಅಂತಾನು ಮಾಡ್ಬೋದು, ಅದು ನನ್ನ ಇಷ್ಟ, ಏಕೆಂದ್ರೆ ಅದು ಕೀವರ್ಡ್ ಅಲ್ಲ. ಬಟ್ ನಾನು ಏನ್ ಮಾಡಂಗಿಲ್ಲ, int ಬ್ರೇಕ್ ಅಂತ ಮಾಡಂಗಿಲ್ಲ, int ಬ್ರೇಕ್ ಅಂತ ಬರೆಯಂಗಿಲ್ಲ, int if ಅಂತ ಬರೆಯಂಗಿಲ್ಲ, int ಎಲ್ಸ್ ಅಂತ ಬರೆಯಂಗಿಲ್ಲ. ಏನಕ್ಕೆ ಎಲ್ಸ್ ಯಾಕೆ ಬರೆಯೋಂಗಿಲ್ಲ, ಡೂ ಯಾಕೆ ಬರೆಯೋಂಗಿಲ್ಲ? ಯಾಕೆ ಅಂತಂದ್ರೆ these are all called keywords. Okay, already compiler ಏನ್ ಮಾಡಿದ್ವಿ, ಕಂಪೈಲರ್ ಡಿಸೈನ್ ಮಾಡೋ ಟೈಮಲ್ಲಿ ಇವೆಲ್ಲ ವರ್ಡ್ಗಳನ್ನ ಸಪ್ರೇಟ್ ಮೀನಿಂಗ್ ಇದೆ ಅದಕ್ಕೆ. ಓಕೆನಾ? Keywords ಅಂದ್ರೆ nothing, it has its own meaning and purpose. ಓಕೆನಾ? So we can't write that, ಅಂದ್ರೆ ಆ ವರ್ಡ್ಸ್ಗಳನ್ನ ನಾವು ತಗೊಂಡು ನಾವು ಡಿಕ್ಲೇರ್ ಮಾಡಿ ನಾವು ಯೂಸ್ ಮಾಡೋ ಹಂಗಿಲ್ಲ. ಅದನ್ನ ನಾವೇನಂತ ಕರಿತೀವಿ, Keywords ಅಂತ ಕರಿತೀವಿ. ಓಕೆನಾ? ಇದು Keywords. ನೆಕ್ಸ್ಟ್ ಏನಿದೆ ಅಂತಂದ್ರೆ Keywords ಆದಮೇಲೆ ಐಡೆಂಟಿಫೈಯರ್ಸ್. ಓಕೆ, ಐಡೆಂಟಿಫೈಯರ್ಸ್ ಅಂದರೆ ಏನು? ಈಗ ಈ ಅಕ್ಷರದ್ದು ಫಾರ್ ಎಕ್ಸಾಂಪಲ್ ಈ ವರ್ಡ್ದು ಮೀನಿಂಗ್ ಏನಿದೆ, ಜನರಲ್ ಮೀನಿಂಗ್ ಏನು? ಐಡೆಂಟಿಫೈ. ಐಡೆಂಟಿಫೈ ಅಂದ್ರೆ ಏನು? ಒಬ್ಬರನ್ನ ಹೆಂಗೆ ಗುರ್ತಿಡಿಯೋದು ಹೆಂಗೆ? ಈಗ ಫಾರ್ ಎಕ್ಸಾಂಪಲ್ ನನ್ನನ್ನು ನಾನು ಹೆಂಗೆ ಗುರ್ತಿಡ್ಸ್ಕೋತೀನಿ? ಇವಾಗ ನನ್ನ ನೇಮ್ ಆಗಿರ್ಬೋದು, ನನ್ನ ಅಡ್ರೆಸ್ಸು, ನಮ್ಮ ಫಾದರ್ ನೇಮ್, ಮದರ್ ನೇಮ್, ಒಟ್ನಲ್ಲಿ ನಮ್ಮ ಮೇನ್ ಏನಪ್ಪ, ನಮ್ಮ ನೇಮಿಂದ ನನ್ನನ್ನು ಗುರ್ತಿಡಿತಾರೆ. ಅದೇ ರೀತಿ ಇಲ್ಲೇನು ಮಾಡ್ತೀನಿ ನಾನು, ಸ್ವಲ್ಪ ವೇರಿಯೇಬಲ್ಸ್ಗಳನ್ನ ಡಿಕ್ಲೇರ್ ಮಾಡ್ತೀನಿ. ಓಕೆನಾ? ಅದನ್ನ ಏನಂತ ಕರಿತೀವಿ ನಾವು? ಐಡೆಂಟಿಫೈಯರ್ಸ್ ಅಂತ ಕರಿತೀವಿ. For example, a token or a word, okay, composed of sequence of letters or digits or underscore, ಅದನ್ನ ಏನಂತ ಕರಿತೀವಿ? ಐಡೆಂಟಿಫೈಯರ್ಸ್. ಫಾರ್ ಎಕ್ಸಾಂಪಲ್ ಇಲ್ಲೇನಂತ ಇದೆ ಇವಾಗ, ಎಕ್ಸಾಂಪಲ್ ಪ್ರಿಂಟ್ ಎಫ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇವಾಗ ಏನಂತಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ಆಲ್ರೆಡಿ ಹೇಳ್ದಂಗೆ int ನೇಮ್ ಅಂತ ಮಾಡ್ತೀನಿ. ಅದೇನದು ನೇಮ್ ಅನ್ನುವಂಥದ್ದೇನೋ ಅದು ಒಂದು ಐಡೆಂಟಿಫೈಯರ್. ಮತ್ತೆ int ಏನೋ ಒಂದು ಇವಾಗ ವೇರಿಯಬಲ್ ಎ, int A ಅಂತ ಮಾಡ್ತೀನಿ. int ಎ ಅನ್ನೋದೇನು, ಅದೇನಂದ್ರೆ ಅದು ಒಂದು ವೇರಿಯಬಲ್. ಓಕೆನಾ? ಆ ಥರ ನಾನು ಏನು ಮಾಡ್ಬೋದು, ಡಿಕ್ಲೇರ್ ಮಾಡ್ಕೊಂತ ಹೋಗ್ಬೋದು. ಇವಾಗ ಏನಂತೀವಿ ನಾವು ಇದರಲ್ಲಿ ಸ್ವಲ್ಪ ರೂಲ್ಸ್ಗಳು ಬರುತ್ತೆ ಡಿಕ್ಲೇರ್ ಮಾಡಬೇಕಾದ್ರೆ. ಫಾರ್ ಎಕ್ಸಾಂಪಲ್ ಏನು ಮಾಡೋ ಹಂಗಿಲ್ಲ, first character cannot be digit ಅಂತಂದರೆ ಯಾವಾಗಲೇ ನಾನು ವೇರಿಯಬಲ್ನ ಡಿಕ್ಲೇರ್ ಮಾಡಬೇಕಾದ್ರೆ ಫಸ್ಟ್ ಏನಿರಬಾರ್ದು, ಡಿಜಿಟ್ ಇರಬಾರ್ದು. ಫಾರ್ ಎಕ್ಸಾಂಪಲ್ int ಅಂತ ಬರೆದ್ಬಿಟ್ಟು ನಾನು ಏನು ಮಾಡ್ತೀನಿ, 2 1 ಅಂತ ಬರೆದ್ಬಿಟ್ಟು 2a ಅಂತ ಬರಿತೀನಿ. It is wrong. Okay, ಆ ಥರ ನಾನು ವೇರಿಯಬಲ್ಸ್ಗಳನ್ನ ಯೂಸ್ ಮಾಡೋಂಗಿಲ್ಲ. ಆಮೇಲೆ C is a case sensitive, so be aware ಅಂತ ಕೊಟ್ಟಿದ್ದಾರೆ. ಅಂದರೆ ಇವಾಗ ಈ ಪ್ರಿಂಟ್ ಎಫಿಗೂ ಈ ಪ್ರಿಂಟ್ ಎಫಿಗೂ ಡಿಫ್ರೆನ್ಸ್ ಇದೆ. ಇವಾಗ ಹೇಳ್ಬೋದು, ಸರ್ ಎರಡು ಒಂದೇ ಸ್ಪೆಲ್ಲಿಂಗ್ ಇದೆ ಸರ್, ಏನು ಡಿಫ್ರೆನ್ಸ್ ಇದೆ ಹಂಗಾದ್ರೆ? ಇಲ್ಲಪ್ಪ, ಇಲ್ಲಿ ಸ್ಮಾಲ್ ಲೆಟರ್ ಯೂಸ್ ಮಾಡಿದ್ದೀವಿ. ಓಕೆನಾ? ಸ್ಮಾಲ್ ಲೆಟರ್ ಪಿ ನ ಯೂಸ್ ಮಾಡಿದ್ದೀವಿ. ಇಲ್ಲೇನು ಮಾಡಿದ್ದೀವಿ, ಇಲ್ಲಿ ಕ್ಯಾಪಿಟಲ್ ಲೆಟರ್ ಪಿ ನ ಯೂಸ್ ಮಾಡಿದ್ದೀವಿ. They both have a lot of difference. Okay, so we can't use capital letter ಇದೆ, ಕ್ಯಾಪಿಟಲ್ ಲೆಟರೇ ಯೂಸ್ ಮಾಡಬೇಕು, ಸ್ಮಾಲ್ ಲೆಟರ್ ಇದೆ, ಸ್ಮಾಲ್ ಲೆಟರೇ ಯೂಸ್ ಮಾಡಬೇಕು. ಯಾಕೆ ಅಂತಂದ್ರೆ it is case sensitive. ಓಕೆನಾ? ಕೇಸ್ ಸೆನ್ಸಿಟಿವ್ ಅಂದ್ರೆ ಅಕ್ಷರ ಕ್ಯಾಪಿಟಲ್ ಲೆಟರ್ ಇದ್ರೆ ಕ್ಯಾಪಿಟಲ್ ಲೆಟರ್, ಸ್ಮಾಲ್ ಲೆಟರ್ ಇದ್ರೆ ಸ್ಮಾಲ್ ಲೆಟರ್. ಓಕೆನಾ? ನೆಕ್ಸ್ಟ್ ಇದು ಯಾವುದು ಸಂಬಂಧಪಟ್ಟಂಗೆ, ಐಡೆಂಟಿಫೈಯರ್ ಸಂಬಂಧಪಟ್ಟಂಗೆ. ಓಕೆನಾ? ನೆಕ್ಸ್ಟ್ ಯಾವ ಕಾನ್ಸೆಪ್ಟ್ ಇದೆ ಅಂತಂದ್ರೆ ಕಾನ್ಸ್ಟೆಂಟ್ಸ್. ಓಕೆ, ಕಾನ್ಸ್ಟೆಂಟ್ಸ್ ಅಂತಂದ್ರೆ ಏನು? First of all what is the meaning, general meaning ಏನು ಕಾನ್ಸ್ಟೆಂಟ್ ಅಂದ್ರೆ? ಕಾನ್ಸ್ಟೆಂಟ್ ಅಂದ್ರೆ ಏನು? ಈಗ ಫಾರ್ ಎಕ್ಸಾಂಪಲ್ ಕಾನ್ಸ್ಟೆಂಟ್ ಅಂದ್ರೆ ಒಂದೇ ಕಡೆ ಕೂತಿರೋ, ಒಂದೇ ತರ ಇರೋದು, ಚೇಂಜ್ ಆಗಲ್ಲ. ಓಕೆನಾ? ವೇರಿಯಬಲ್ ಅಲ್ಲ ಅದು, ಬರೀ ಕಾನ್ಸ್ಟೆಂಟ್. ಕಾನ್ಸ್ಟೆಂಟ್ ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ನಾವು ಯಾವ್ದಾದ್ರು ಒಂದು ಡೇಟಾನ ನಾವು ಡಿಕ್ಲೇರ್ ಮಾಡ್ತೀವಿ. ಓಕೆನಾ? ಅದು ಎಂಟೈರ್ ಇದರಲ್ಲಿ ಚೇಂಜ್ ಆಗೋದಿಲ್ಲ. ಓಕೆನಾ? ಅದನ್ನ ನಾವೆಂತ ಕರಿತೀವಿ? ಕಾನ್ಸ್ಟೆಂಟ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಒಂದು ಜನರಲ್ ಎಕ್ಸಾಂಪಲ್ ಯಾವ್ದಿರ್ಬೋದು ಕಾನ್ಸ್ಟೆಂಟ್ಗೆ?
ಕಾನ್ಸ್ಟೆಂಟಿಗೆ ಒಂದು ಜನರಲ್ ಎಕ್ಸಾಂಪಲ್ ಅಂದರೆ ಪೈ ವ್ಯಾಲ್ಯೂ 3.142, ಅದು ಪೈ ವ್ಯಾಲ್ಯೂ. ಎಷ್ಟು ಯಾವಾಗಲೇ ನೀವು ಯೂಸ್ ಮಾಡಿದ್ರು ಅದು ಚೇಂಜ್ ಆಗೋದೇ ಇಲ್ಲ. ಓಕೆನಾ? ಅದನ್ನೇನಂತ ಕರಿತೀವಿ ನಾವು? ಕಾನ್ಸ್ಟೆಂಟ್ ಅಂತ ಕರಿತೀವಿ. ಓಕೆನಾ? ಇಷ್ಟು ಕಾನ್ಸೆಪ್ಟ್ಸು. ಏನಾದರೂ ಅರ್ಥ ಆಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡ್ಬೋದು, ಮತ್ತು ಏನಾದರೂ ಫೀಡ್ಬ್ಯಾಕ್ ಇದ್ದರೆ ನೀವು ಕೊಡ್ಬೋದು. ಓಕೆನಾ? Thank you.